ಹಾಯ್, ಎಲ್ಲರಿಗೂ ಪ್ರೀತಿಯ ನಮಸ್ಕಾರಗಳು. ಇವತ್ತಿನ ದಿನ ಎಲ್ಲರಿಗೂ ಕೂಡ ಚೆನ್ನಾಗಿರಲಿ. ಇವತ್ತು ನಾನು ಬೆಳಿಗ್ಗೆ ಕುಚ್ಚಲಕ್ಕಿಯಿಂದ othu shayvige ಮಾಡಿದ್ದೀನಿ, ರುಬ್ಬಿ ಮಾಡಿರುವಂಥದ್ದು. ಇದು ನಾವೆಲ್ಲ ಅಡುಗೆ ಕೂಡ ಹಳೆಯ ಹಳ್ಳಿ ಸ್ಟೈಲಲ್ಲೇ ಮಾಡೋದು. ಇದು ಚಿಕನ್ ಸಾರು. ಇದು ನಮ್ಮ ಸ್ಟೈಲಲ್ಲಿ ಹೇಗೆ othu shayvige ಚಿಕನ್ ಸಾರೆಲ್ಲ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಇದು ಒಳ್ಳೆಯ ಒಂದು ಕಾಂಬಿನೇಷನ್. ನಾವು ಚಿಕ್ಕದಿರುವಾಗಲೇ ನಮ್ಮ ಫ್ಯಾಮಿಲಿಯಲ್ಲೆಲ್ಲ ಮಾಡ್ತಾಯಿದ್ರು ಇದನ್ನು. ಇದನ್ನು ನಿಮಗೆ ಇವತ್ತು ನಾನು ಹೇಗೆ ಮಾಡಿರೋದು ಅಂತ ತೋರಿಸ್ಕೊಡ್ತೀನಿ. ಇವತ್ತಿನ ಬೆಳಗಿನ ಬ್ರೇಕ್ಫಾಸ್ಟಿಗೆ othu shayvige ಮತ್ತು ಚಿಕನ್ ಸಾರು ಮಾಡೋಣ. ಇಲ್ಲಿ ನಾನು ಚಿಕನ್ ತೊಳೆದಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಇಲ್ಲಿ ನೋಡಿ, 3 ಲೋಟ ಕುಚ್ಚಲಕ್ಕಿ, ಅನ್ನದ ಕುಚ್ಚಲಕ್ಕಿ ಇದೆ ಅಲ್ವ, ಊರಿನ ಕುಚ್ಚಲಕ್ಕಿನ ನಾನು ರಾತ್ರಿಯೇ ನೆನೆ ಹಾಕಿದ್ದೇನೆ. ಇವಾಗ ಚೆನ್ನಾಗಿ ತೊಳೆದಿಟ್ಟಿದ್ದೇನೆ. ಇದನ್ನು ಸ್ವಲ್ಪ ತೆಂಗಿನ ಹಾಲು ಹಾಕಿ ಕಡುಬು ಥರ ಮಾಡಿ ರುಬ್ಬಿ ಬರೋಣ ಮೊದಲು, ಮತ್ತು ಚಿಕನ್ ಸಾರಿಗೆ ರೆಡಿ ಮಾಡೋಣ. othu shayvige ಮತ್ತು ಚಿಕನ್ ಸಾರು ಇದೆ ಅಲ್ವಾ, ಬಹಳ ಒಳ್ಳೆಯ ಕಾಂಬಿನೇಷನ್. ಇವತ್ತು ಬೇರೆ ಎಲ್ಲರಿಗೂ ರಜೆ ಇದೆ, ಹಾಗಾಗಿ ಅರ್ಜೆಂಟ್ ಏನಿಲ್ಲ ನನಗೆ ತಿಂಡಿಗೆ. ಮತ್ತು othu shayvige ಮತ್ತು ಚಿಕನ್ ಸಾರು ಒಟ್ಟೊಟ್ಟಿಗೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನಾನು. ಇಲ್ಲಿ ನಾನು ಒತ್ತು ಶಾವಿಗೆಗೆ ತೆಂಗಿನ ತುರಿದು ಹಾಲು ತಗೊಂಡು ಬರ್ತೀನಿ. ಈ ಥರ ತೆಂಗಿನ ತುರಿ ಹಾಕಿದರೆ othu shayvige ನಮಗೆ ಒತ್ತಲಿಕ್ಕೆ ಬಹಳ ಕಷ್ಟ ಆಗುತ್ತೆ. ತೆಂಗಿನ ಹಾಲು ಹಾಕಿಲ್ಲ ಅಥವಾ ತೆಂಗಿನ ತುರಿ ಹಾಕಿಲ್ಲ ಅಂದರೆ ಟೇಸ್ಟ್ ಕೂಡ ಇರೋದಿಲ್ಲ. ಹಾಗಾಗಿ ರುಬ್ಬುವಾಗ ಇದರ ಹಾಲು ತೆಗೆದು ಸೇರಿಸೋಣ ಅಂತ ನಾನು ಇವಾಗ ಹಾಲು ತಗೊಂಡು ಬರ್ತೀನಿ. ನೋಡಿ, ಇಲ್ಲಿ ತೆಂಗಿನ ಹಾಲು ತಗೊಂಡಿದ್ದೇನೆ. ಈ ತೆಂಗಿನ ಹಾಲಲ್ಲಿ ಈ ಕುಚ್ಚಲಕ್ಕಿನ ರುಬ್ಕೊಂಡು ಬರ್ತೀನಿ ನಾನು ಕಡುಬಿಗೆ ಬೇಕಾದ ರೀತಿಯಲ್ಲಿ. ಆಮೇಲೆ ಸ್ವಲ್ಪ ಕಡುಬಿಗೆ ರುಬ್ಬಿ ಆದಮೇಲೆ ಬಿಸಿ ಮಾಡಬೇಕು, ಯಾಕಂದ್ರೆ ತುಂಬ ಗಟ್ಟಿಯಾದರೆ ನಮಗೆ ಶಾವಿಗೆ ಒತ್ತಲಿಕ್ಕೂ ಸರಿಯಾಗಲ್ಲ, ತಿನ್ನಲಿಕ್ಕೂ ಸರಿಯಾಗೋದಿಲ್ಲ. ಹಾಗೆ ನಾನು ಈ ತೆಂಗಿನ ಹಾಲು ಹಾಕ್ಕೊಂಡು, ಇದು ಹಾಕದೆ ರುಬ್ಬೋರು ಇದ್ದಾರೆ, ಅವರವರ ಆಯ್ಕೆ. ನಮಗೆ ಪ್ರತಿಯೊಂದಕ್ಕೂ ನಮಗೆ ತೆಂಗಿನಕಾಯಿ, ತೆಂಗಿನ ತುರಿ ಎಲ್ಲ ಬೇಕೇ ಬೇಕು. ಹಾಗಾಗಿ ತೆಂಗಿನ ಹಾಲನ್ನ ಮಿಕ್ಸ್ ಮಾಡ್ತಾಯಿದ್ದೀನಿ. ತೆಂಗಿನ ಹಾಲು ಹಾಕಿ ಶಾವಿಗೆಗೆ ಕುಚ್ಚಲಕ್ಕಿ ರುಬ್ಬಿ ಆಯಿತು. ಈ ಥರ ಕಡುಬು ಮಾಡಲಿಕ್ಕೆ ಸಿಗಬೇಕು ನಮಗೆ. ನೋಡಿ, ಈ ಥರ ಕಡುಬು ಮಾಡಿ ಬೇಯಿಸಬೇಕು. ಇದು ನಿಮ್ಮ ಕೈಯಿಂದ ರುಬ್ಬುವಾಗ ತೆಳುವಾಯಿತು ಅಂದರೆ ಮತ್ತೆ ಇದನ್ನು ಬಿಸಿ ಮಾಡಿ ಇದೇ ಹದಕ್ಕೆ ತರ್ಬೋದು. ಇವಾಗ ಇದನ್ನೊಂದು ಸೈಡಲ್ಲಿ ಇಟ್ಟು ನಾವು ಇದಕ್ಕೆ ಚಿಕನ್ ಸಾರಿಗೆ ರೆಡಿ ಮಾಡೋಣ. ಆಗ ಒಟ್ಟೊಟ್ಟಿಗೆ ಆಗುತ್ತೆ. 1.5 ಕಿಲೋ ಚಿಕನಿಗೆ ನಾನು ಒಂದು 30ರಷ್ಟು ಗುಂಟೂರು ಮೆಣಸಿನಕಾಯಿ ತಗೊಂಡಿದ್ದೇನೆ. ಇದನ್ನು ಸಿಮ್ಮಲ್ಲಿಟ್ಟು, ಎಣ್ಣೆ ಬಿಸಿಯಾಗಿದೆ, ಸಿಮ್ಮಲ್ಲಿಟ್ಟು ಹುರಿಬೇಕು. ಇದು ಜಾಸ್ತಿ ಖಾರ ಇಲ್ಲ, ಖಾರ ಜಾಸ್ತಿ ಇದ್ದರೆ ಒಂದು 4 ಮೆಣಸಿನಕಾಯಿ ಕಮ್ಮಿ ಮಾಡಿ. ನಾನು ಬ್ಯಾಡಗಿ ಹಾಕಲ್ಲ, ಬ್ಯಾಡಗಿ ಹಾಕಿದರೆ ಸಾರು ಅಷ್ಟೊಂದು ಚೆನ್ನಾಗಿ ಬರಲ್ಲ, ತೆಂಗಿನ ತುರಿ ಹಾಕಿರೋ ಸಾರು. ಇದನ್ನು ಇವಾಗ ನಿಧಾನವಾಗಿ ಹುರಿಬೇಕು ಸಿಮ್ಮಲ್ಲಿ ಇಟ್ಕೊಂಡು.
ಮೆಣಸಿನ ಮಸಾಲೆ ಮತ್ತು ತೆಂಗಿನ ತುರಿಯ ಮಸಾಲೆಯನ್ನು ಸೆಪ್ರೇಟ್ ಸೆಪ್ರೇಟಾಗಿ ರುಬ್ಕೊಳ್ಬೇಕು. ಇವಾಗ ನಾನು 1 ಸ್ಪೂನಷ್ಟು ಧನಿಯಾ ಕಾಳು ಹಾಕ್ತಾಯಿದ್ದೀನಿ, ಧನಿಯಾ ಬೀಜ. ಇದನ್ನು ಕೂಡ ಹುರಿಬೇಕು. ಚಿಕನ್ ತೆಂಗಿನಕಾಯಿ ಹಾಕಿದ ಚಿಕನ್ ಸಾರಿಗೆ ತುಂಬ ಹುಣಸೆಹಣ್ಣು ಕಮ್ಮಿ, ಅದಕ್ಕೆ ನಾವು ಟೊಮೆಟೊ ಎಲ್ಲ ಹಾಕಲ್ಲ, ಇಷ್ಟೇ ಸಾಕು. ಇದೂ ಜಾಸ್ತಿ ಆಗುತ್ತೆ ಅನ್ನೋ ಇಲ್ಲಿಂದ ಇದಕ್ಕಿಂತಲೂ ಸ್ವಲ್ಪ ಕಮ್ಮಿನೇ ಹಾಕಿ ನೋಡಿ, ಸಣ್ಣ ಒಂದಿಷ್ಟು ನೋಡಿ. ಹುರಿದಿಟ್ಟ ಮೆಣಸಿಗೆ 1 ಸ್ಪೂನ್ ಅರಿಶಿನ ಪುಡಿ ಹಾಕಬೇಕು. ಹಾಗೆ ಇದು ಮುಳುಗುವಷ್ಟು ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಬಿ ತರಬೇಕು. ತುಂಬ ಈಸಿ ಮೆಥಡ್ ಇದೆ. ತುಂಬ ಈ ಥರ ಮಾಡಿದರೆ ಚಿಕನ್ ಸಾರು ತುಂಬ ಟೇಸ್ಟಿಯಾಗಿರುತ್ತೆ. ಮೊದಲು ಚಿಕನ್ ಮೆಣಸಿನ ಮಸಾಲೆಯಲ್ಲಿ ಚೆನ್ನಾಗಿ ಬೇಯಬೇಕು. ಬೇಯುವಾಗ ಇದಕ್ಕೆ ನೀರಿನ ಅಳತೆ ಮಾಡಿ ಉಪ್ಪು ಹಾಕಿ ಬೇಯಿಸೋಣ. ಇದು ಬ್ರಾಯ್ಲರ್ ಚಿಕನ್ ಅಲ್ವಾ, ಇದಕ್ಕೆ ಉಪ್ಪು ಹಾಕ್ಬೋದು. ಇವಾಗ ಉಪ್ಪು ಹಾಕಿ ನಾನು ಬೇಯಿಸ್ತಾ ಇದ್ದೀನಿ ಚಿಕನ್ನ. ಈರುಳ್ಳಿ ಏನು ಹಾಕ್ತಾಯಿಲ್ಲ, ಮತ್ತೆ ಹಾಕೋದು. ಇನ್ನು ನಾವು ಕಡುಬು ಒಂದು ಕಡೆ ಚಿಕನ್ ಇದು ಬೇಯುವಾಗ ಆಮೇಲೆ ತೆಂಗಿನ ತುರಿಯ ಮಸಾಲೆ ಹಾಕಲಿಕ್ಕಿಲ್ಲ ಇದೆ. ಅಷ್ಟೊತ್ತಿಗೆ ನಮ್ಮ ಕಡುಬು ಕೂಡ ಬೇಯಲಿಕ್ಕಿಡೋಣ. ಇವಾಗ ಕಡುಬು ಬೇಯಿಸೋಣ. ಕಡುಬನ್ನು ಸ್ವಲ್ಪ ಉದ್ದ ಉದ್ದಾಗಿ ಬೇಯಿಸಬೇಕಾಗ ನಮಗೆ ಮಿಷನ್ ಒಳಗಡೆ ಹಾಕಲಿಕ್ಕೆ ಈಸಿ ಆಗುತ್ತೆ. ಈ ಥರ ನೋಡಿ, ಈ ಥರ ಉದ್ದ ಉದ್ದಾಗಿ ಈ ಥರ ಬೇಯಲಿಕ್ಕೆ ಇಡಬೇಕು. ಒಂದು 30 ನಿಮಿಷ ಬೆಂದರೆ ಸಾಕಾಗುತ್ತೆ. ಇಡ್ಲಿ ಮಾಡ್ತೀವಲ್ವ, ಇಡ್ಲಿ ಒಂದು 10 ನಿಮಿಷ, ಕಡುಬಿಗೆ ಒಂದು 30 ನಿಮಿಷ. ಈ ಥರ ಮಾಡಿ ಉದ್ದ ಉದ್ದ ಮಾಡಿ ತೆಂಗಿನ ಹಾಲು ಬೇರೆ ಸೇರಿಸಿದೇವಲ್ವ, ಟೇಸ್ಟಿಯಾಗಿರುತ್ತೆ. ಇದನ್ನು ಇವಾಗ ಒಂದು ಅರ್ಧ ಗಂಟೆ ಬೇಯಿಸೋಣ. ಇದು ನಾವು ಶ್ಯಾವಿಗೆ ಒತ್ತಿ ಮುಗಿಯೋವರೆಗೆ ಇದು ಈ ಕಡುಬು ಬಿಸಿ ಬಿಸಿಯಾಗಿರಬೇಕು. ಒಂದು ಮುಚ್ಚಳ ಹಾಕೋಣ ಇದಕ್ಕೆ. ನೋಡಿ, ಬೇಯ್ತಾ ಇರಲಿ ನಮ್ಮ ಕಡುಬು. ನೋಡಿ, ಚಿಕನ್ನದು ಮೆಣಸಿನ ಮಸಾಲೆ ಕೂಡ ಒಂದು ಕಡೆ ಬೇಯ್ತಾ ಇರಲಿ. ಈಗ ಇದಕ್ಕೆ ತೆಂಗಿನ ತುರಿನೆಲ್ಲ ರೆಡಿ ಮಾಡ್ಕೊಂಡು ಬರೋಣ. ಇದು ಬೇಯ್ತಾ ಇರಲಿ ಚೆನ್ನಾಗಿ. ಚಿಕನ್ ಸಾರಿಗೆ ತೆಂಗಿನಕಾಯಿನ ಈ ಥರ ಸ್ವಲ್ಪ ಎಣ್ಣೆ ಬಿಸಿ ಮಾಡಿ ಒಂದು ಈರುಳ್ಳಿ ಹಾಕಿ ಹೀಗೆ ಲೈಟ್ ಕೆಂಪು ಬಣ್ಣ ಬರುವ ತನಕ ಒಂದು ಮೀಡಿಯಮ್ ಫ್ಲೇಮಲ್ಲಿಟ್ಟು ಹುರಿದು ತಗೊಳ್ಬೇಕು. ಈಗ ಇದನ್ನು ಮಾತ್ರ ರುಬ್ಬಬೇಕು. ಕೊನೆಯಲ್ಲಿ ಒಂದು ಎಸಳು ಬೆಳ್ಳುಳ್ಳಿ, ಒಂದು ಚಿಟಿಕೆ ಜೀರಿಗೆ ರುಬ್ಬುವಾಗ ಹಾಕಬೇಕು. ಕೊನೆಯಲ್ಲಿ ಇದೆಲ್ಲ ನೈಸ್ ಆಗುತ್ತಲ್ಲ, ರುಬ್ಬಿ ನೈಸ್ ಆದಮೇಲೆ ಒಂದು ಬೆಳ್ಳುಳ್ಳಿ ಎಸಳು, ಒಂದು ಚಿಟಿಕೆ ಜೀರಿಗೆ ಹಾಕಿ ರುಬ್ಬಿಡಬೇಕು. ಇದನ್ನು ರುಬ್ಕೊಂಡು ಬರ್ತೀನಿ ನಾನು. ಮೆಣಸಿನ ಮಸಾಲೆಗೆ ನಾವಿಲ್ಲಿ ಚಿಕನ್ ಬಂದು ಒಂದು 70% ಬೆಂದಿದೆ. ನಾವು ಇಲ್ಲಿ ಈರುಳ್ಳಿ ಹಾಕಿರಲಿಲ್ಲ ಅಲ್ವ. ಒಂದು ಚಿಕನ್ ಒಂದು ಮುಕ್ಕಾಲು ಬೆಂದಾಗ ನಾವು ಈರುಳ್ಳಿ ಒಂದು ಈರುಳ್ಳಿನ ಹಾಕಬೇಕು.
ಇನ್ನು ಅಲ್ಲಿ ಬೇಯ್ತಾನೆ ಇರುತ್ತೆ ಅದು. ಅದು ತೆಂಗಿನಕಾಯಿ ಮಸಾಲೆ ರುಬ್ಬಿ ಆಗಿದೆ ನಮ್ಮದು, ಆಲ್ಮೋಸ್ಟ್ ಅದು ನುಣ್ಣಗಾಗಿದೆ. ಕೊನೆಯಲ್ಲಿ ಬೆಳ್ಳುಳ್ಳಿ ಹಾಕಿ ಒಂದು 3 ನಿಮಿಷ ರುಬ್ಬಬೇಕು ಇದನ್ನು. ಒಂದು ಚಿಟಿಕೆ ಜೀರಿಗೆ, ಒಂದೇ ಒಂದು ಬೆಳ್ಳುಳ್ಳಿ ಸಡು, ಒಳ್ಳೆ ಘಮ ಘಮ ಅಂತ ಕೊಡುತ್ತೆ. ಅದು ಜಾಸ್ತಿ ಹಾಕಬಾರ್ದು. 1-1.5 ಕಿಲೋ ಚಿಕನಿಗೆ ಒಂದು ಸಣ್ಣ ಬೆಳ್ಳುಳ್ಳಿ ಎಸಳು, ಇನ್ನು 2 ಕಿಲೋ ಇದ್ದರೆ 1.25 ಬೆಳ್ಳುಳ್ಳಿ ಎಸಳು. ಯಾವ ಮಸಾಲೆ ಕೂಡ ಮುಖಕ್ಕೆ ನಮಗೆ ಹೊಡೆಯುವ ಥರ ಘಾಟು ಇರಬಾರ್ದು. ಈಗ ನಾವು ರುಬ್ಬಿದ ತೆಂಗಿನ ತುರಿಯ ಮಸಾಲೆಯನ್ನು ಸೇರಿಸೋಣ. ಇದು ಚೆನ್ನಾಗಿ ಕುದಿಯುವಾಗ ಮತ್ತೆ ಒಂದು ಅರ್ಧ ಈರುಳ್ಳಿ ಹಾಕಬೇಕು, ಕಟ್ ಮಾಡಿ. ಮತ್ತೆ ಉಪ್ಪು ಹಾಕಿದೆ ಸ್ವಲ್ಪ, ನೋಡಿ ಉಪ್ಪು ಹಾಕ್ಕೊಳ್ಬೇಕು ಬೇಕಂದರೆ. ಮೊದಲು ನಾವು ಚಿಕನ್ ಬೇಯುವಾಗ ಕೂಡ ಉಪ್ಪು ಹಾಕಿದ್ದೇವೆ. ಆಮೇಲೆ ಈಗ ನೀರಿನ ಅಳತೆ ಮಾಡಿ ನಾನು ನೀರು ಕೂಡ ಹಾಕಿದ್ದೇನೆ. ನೋಡಿ ಹಾಕಬೇಕು, ಇಷ್ಟು ದಪ್ಪ ಇರಬೇಕು, ಇದಕ್ಕಿಂತ ದಪ್ಪನೂ ಇರಬಾರ್ದು, ಇದಕ್ಕಿಂತ ತೆಳುವೂ ಇರಬಾರ್ದು ಚಿಕನ್ ಸಾರು. ಇದು ಒತ್ತು ಶಾವಿಗೆಗೆ. ತೆಂಗಿನಕಾಯಿ ಮಸಾಲೆ ಕೂಡ ಕುದೀತಾ ಇದೆ ಅಲ್ವಾ ಚಿಕನ್ ಜೊತೆ. ಈಗ ಒಂದು ಅರ್ಧ ಈರುಳ್ಳಿ ಮತ್ತೆ ಹಾಕಬೇಕು. ಮತ್ತು ಕೊನೆಯಲ್ಲಿ ಒಗ್ಗರಣೆಗೆ ಹಾಕಿದರೆ ಆಯಿತು. ಈಗ ಚೆನ್ನಾಗಿ ಕುದಿಬೇಕು ಇದು ಸಾರು, ಫುಲ್ ಕುದಿಬೇಕು. ನಮ್ಮ ಸಾರು ರೆಡಿಯಾಗಿದೆ ನೋಡಿ, ಚಿಕನೆಲ್ಲ ಬೆಂದಿದೆ, ಸಾರೆಲ್ಲ ಚೆನ್ನಾಗಿ ಕುದ್ದಿದೆ. ಕೊನೆಯಲ್ಲಿ ಒಂದು ಅರ್ಧ ಈರುಳ್ಳಿದು ಒಂದು ಒಗ್ಗರಣೆ ಕೊಡೋಣ. ಸ್ಟವ್ ಆಫ್ ಮಾಡಿದ ಮೇಲೆ ಯಾವಾಗಲೂ ಒಗ್ಗರಣೆ ಎಲ್ಲ ಕೊಡುವಾಗ ನಾವು ಸ್ಟವ್ ಎಲ್ಲ ಆಫ್ ಮಾಡಬೇಕು, ಇಲ್ಲಾಂದರೆ ಬೆಂಕಿ ಕೂಡ ಹತ್ಕೊಳ್ಬೋದು. ತುಂಬ ಕೇರ್ಫುಲ್ ಆಗಿರಬೇಕು ಬೆಂಕಿ ಹತ್ರ ಎಲ್ಲ. ಇವಾಗ ನೋಡಿ ಚಿಕನ್ ಸಾರು ರೆಡಿಯಾಗಿದೆ. ಇದಕ್ಕೊಂದು ಕೊನೆಯಲ್ಲಿ ಬೇಕಲ್ವ ಒಗ್ಗರಣೆ, ಇನ್ನೇನು ಹಾಕೋದಿಲ್ಲ ನಾವು, ಬರೀ ಈರುಳ್ಳಿನ ಬ್ರೌನ್ ಮಾಡಿ ಒಗ್ಗರಣೆ ಹಾಕೋದು. ಇದನ್ನೀಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ ನಾನು. ನಾನು ಅರ್ಧ ಈರುಳ್ಳಿದು ಒಗ್ಗರಣೆ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಬ್ರೌನ್ ಕಲರಿಗೆ ಬರಬೇಕು ಎಲ್ಲನೂ, ಎಲ್ಲ ಈರುಳ್ಳಿನೂ. ಆಮೇಲೆ ಕೊನೆಯಲ್ಲಿ ಸೂಪರಾದ ಒಗ್ಗರಣೆ ಹಾಕಿದಾಗ ಸೂಪರಾದ ಸಾರು ರೆಡಿಯಾಗುತ್ತೆ. ಮತ್ತು ನಾವು ನಮ್ಮ ಶಾವಿಗೆ ಒತ್ತೋಣ. ಎಷ್ಟು ಪಟಪಟ ಅಂತ ಆಯ್ತಲ್ವ ಇದು. ವಿಡಿಯೋದಲ್ಲಿ ಸ್ವಲ್ಪ ಲೇಟಾಗಿ ಅಂತ ಅನ್ನಿಸುತ್ತೆ, ಬೇಗ ಬೇಗನೆ ಆಗುತ್ತೆ. ಒಂದೊಂದು ಒಳ್ಳೆ ಐಡಿಯಾ ಮಾಡಿ ಅಡುಗೆ ಮಾಡಬೇಕು. ಕೊನೆಯಲ್ಲಿ ಒಗ್ಗರಣೆ ನೋಡಿ ಎಷ್ಟು ಚಂದ ಬಂತು, ಎಷ್ಟು ಚಂದ ಇದೆ ನೋಡಿ ಮಾರಾಯರೇ. ಆಮೇಲೆ ಇದನ್ನೆಲ್ಲ ಮಿಕ್ಸ್ ಮಾಡಿ ಇವಾಗ ಶಾವಿಗೆ ಕತೆ ಏನಾಯಿತು ಅಂತ ನೋಡೋಣ. ಅಲ್ಲಿ ಸ್ಟವ್ ಆಫ್ ಮಾಡಬಾರ್ದು ಶಾವಿಗೆ ಮುಗಿಯೋ ತನಕ.
ಮುಚ್ಚಳ ತೆಗೆದು ನೋಡೋಣ. ನೋಡಿ, ಶಾವಿಗೆ ಕಡುಬು ಸೂಪರಾಗಿ, ಅಯ್ಯೋ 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 ಅಯ್ಯೋ, ಶಾವಿಗೆ ಕಡುಬು ಸೂಪರಾಗಿ ಬೆಂದಿದೆ. ಇನ್ನೂ ಒಂದೊಂದು ಶಾವಿಗೆ ಮಾಡೋಣ. ನಾವು ನೋಡಿ ಈ ಒರಳಲ್ಲಿ ಶಾವಿಗೆ ಒತ್ತೋದು. ಇದನ್ನೆಲ್ಲ ತೋರಿಸ್ಕೊಂಡು ನನಗೆ ಒತ್ತಲಿಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಎಲ್ಲ ತಿಂಡಿ ಸಮಯ ಕೂಡ ಆಗ್ತಾ ಬಂತು. ಈಗ ನಾನು ಇದರಲ್ಲಿ ಒತ್ತಿ ಶಾವಿಗೆ ಮಾಡಿ ತೋರಿಸ್ತೀನಿ. ಇದು ಬಿಸಿ ಬಿಸಿ ಇರುವಾಗಲೇ ಹಾಕಬೇಕು, ಇಲ್ಲಾಂದರೆ ಇದು ಸರಿಯಾಗಿ ಬರಲ್ಲ. ಆಮೇಲೆ ಇದು ನೋಡಿ ಸ್ಟ್ರೈಟಾಗಿ ಹೀಗೆ ನಿಲ್ಲಬೇಕು ನೋಡಿ, ಕರೆಕ್ಟಾಗಿ ನಿಲ್ಲಬೇಕು. ಇಲ್ಲಾಂದರೆ ಮಿಷನ್ ನಮ್ಮದಾಯ್ತು. ಇದು ಮಿಷನಿಗೆ ಒಂದು 7-8 ವರ್ಷದ ಮೇಲೆ ಆಯಿತು, ಏನೂ ಆಗಿಲ್ಲ ಇದುವರೆಗೆ. ಇದು ಬಿಸಿ ಬಿಸಿ ಇರುವಾಗ ಈಸಿ ಆಗುತ್ತೆ. ಇದು ಬಿಸಿ ಆರಿದ ನಂತರ ಒತ್ತಲಿಕ್ಕೆ ಆಗೋದಿಲ್ಲ, ಹಾಗಾಗಿ ಬಿಸಿ ಇರುವಾಗಲೇ ಮಾಡಬೇಕು. ಇದು ಮುಗಿಯೋ ತನಕ ಕಡುಬುದು ಸ್ಟವ್ ಆಫ್ ಮಾಡಬಾರ್ದು, ಸಿಮ್ಮಲ್ಲಿ ಇಟ್ಟಿರಬೇಕು. ಈಗಲೇ ತೆಗಿಬೇಕು, ಇಲ್ಲಾಂದರೆ ಅದರೊಳಗೆ ಟೈಟ್ ಆಗುತ್ತೆ. ಇದು ನಾವು ಕುಚ್ಚಲಕ್ಕಿ ರುಬ್ಬಿ ಮಾಡಿದ್ದಲ್ವ, ಪುಡಿ ಅಂದರೆ ಈಸಿ ಆಗುತ್ತೆ, ತಿನ್ನಲಿಕ್ಕೆ ಚೆನ್ನಾಗಿ ಇರೋದಿಲ್ಲ ಅದು. ನೋಡಿ ಹೀಗೆ ನಾವೆಲ್ಲ ಶಾವಿಗೆ ಮಾಡೋದು ಹಳೇ ಕಾಲದಲ್ಲಿ ಮಾಡ್ತಾಯಿದ್ರಲ್ವ, ಅದೇ ಅಡುಗೆ ನಮ್ಮದು ಇವಾಗಲೂ ಕೂಡ. ನೋಡಿ, ಅದು ತೆಂಗಿನ ಹಾಲು ಹಾಕಿ ರುಬ್ಬಿ ಮಾಡಿರುವಂಥದ್ದು ಎಷ್ಟು ಚೆನ್ನಾಗಿ ಬರುತ್ತೆ. ಸ್ವಲ್ಪ ಕಷ್ಟ ಇದೆ, ಇದನ್ನು ಕೈಯಲ್ಲಿರುವ ಮಿಷನಲ್ಲಿ ಮಾಡ್ಬೋದು, ಕೈಯಲ್ಲಿ ತಿರುಗಿಸೋ ಮಿಷನ್ ಬರುತ್ತಲ್ಲ ಅದರಲ್ಲಿ ಕೂಡ ಮಾಡ್ಬೋದು. ಈಗ ನಮ್ಮ ಒತ್ತು ಶಾವಿಗೆ ಅಥವಾ ಒರಳು ಶಾವಿಗೆ ಮತ್ತು ಚಿಕನ್ ಸಾರು ರೆಡಿಯಾಗಿದೆ. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ. ನನ್ನ ಒಂದೊಂದು ವೀಡಿಯೋ ಅಂದರೆ ನಾನು ತುಂಬ ಕಷ್ಟಪಟ್ಟು ಮಾಡೋದು. ದಯವಿಟ್ಟು ಸ್ವಲ್ಪ ಸಪೋರ್ಟ್ ಮಾಡಿ, ಪ್ಲೀಸ್ ಪ್ಲೀಸ್ ಪ್ಲೀಸ್. ನೋಡಿ, ಆ ಥರ ಸುಮ್ಮನೆ ಬಂದೇನೋ ಮಾಡಿ ಹೋಗೋದಲ್ಲ, ಕಷ್ಟಪಟ್ಟು ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ನಿಮ್ಮೆಲ್ಲರ ಸಪೋರ್ಟ್ ಇರಲಿ. ಹಾಗೆ ಇದನ್ನು ಮನೆಯಲ್ಲಿ ಮಾಡಿ ನೋಡಿ. Tata, bye bye, see you. Hi hi, ಎಲ್ಲರಿಗೂ ಪ್ರೀತಿಯ ನಮಸ್ಕಾರಗಳು. ಹಾಗೆ ಎಲ್ಲರಿಗೂ ಇವತ್ತಿನ ದಿನ ಚೆನ್ನಾಗಿರಲಿ. ಹಾಯ್, ಎಲ್ಲರಿಗೂ ಪ್ರೀತಿಯ ನಮಸ್ಕಾರಗಳು. ಇವತ್ತಿನ ದಿನ ಎಲ್ಲರಿಗೂ ಕೂಡ ಚೆನ್ನಾಗಿರಲಿ. ಇವತ್ತು ನಾನು ಬೆಳಿಗ್ಗೆ ಕುಚ್ಚಲಕ್ಕಿಯಿಂದ ಒತ್ತು ಶಾವಿಗೆ ಮಾಡಿದ್ದೀನಿ, ರುಬ್ಬಿ ಮಾಡಿರುವಂಥದ್ದು. ಇದು ನಾವೆಲ್ಲ ಅಡುಗೆ ಕೂಡ ಹಳೆಯ ಹಳ್ಳಿ ಸ್ಟೈಲಲ್ಲೇ ಮಾಡೋದು. ಇದು ಚಿಕನ್ ಸಾರು. ಇದು ನಮ್ಮ ಸ್ಟೈಲಲ್ಲಿ ಹೇಗೆ othu shayvige ಚಿಕನ್ ಸಾರೆಲ್ಲ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಇದು ಒಳ್ಳೆಯ ಒಂದು ಕಾಂಬಿನೇಷನ್. ನಾವು ಚಿಕ್ಕದಿರುವಾಗಲೇ ನಮ್ಮ ಫ್ಯಾಮಿಲಿಯಲ್ಲೆಲ್ಲ ಮಾಡ್ತಾಯಿದ್ರು ಇದನ್ನು. ಇದನ್ನು ನಿಮಗೆ ಇವತ್ತು ನಾನು ಹೇಗೆ ಮಾಡಿರೋದು ಅಂತ ತೋರಿಸ್ಕೊಡ್ತೀನಿ.